ನಾವೆಲ್ಲ ಹೋಗ್ತಾ ಇದೀವಿ ಒಂದು ಬೈಕ್ ರೈಡ್ಗೆ. ಅಲ್ಲಿ ತುಂಬಾ ಮೌಂಟೇನ್ ಕರ್ವ್ಸ್ಗಳಿದೆ, ತುಂಬಾ ಬ್ಯೂಟಿಫುಲ್ ಸೀನರೀಸ್ಗಳಿದೆ. ಇವತ್ತು ನಮ್ ರೈಡ್ಗೆ ನಾವು ಎರಡು ಬೈಕ್ ಯೂಸ್ ಮಾಡಿದೀವಿ. ಒಂದು ಬಂದು
ಹಿಂದೆ ಯಾವ್ದಾರ ಒಂದು ಹುಡುಗಿ ಇದೀರಿ, ಇನ್ನೂ ಚೆನ್ನಾಗಿರೋದು.
ನಾವು ಬರೋ ಆನ್ the ವೇಲಿ ಕೂಡ ಸ್ವಲ್ಪ ಮಳೆ ಇತ್ತು, but it is total worth. ಸ್ನೇಹಿತರೆ, ತಮ್ಮನ್ ಮೀಟ್ ಮಾಡಿದ್ಮೇಲೆ ಅಣ್ಣನ್ ಮೀಟ್ ಮಾಡ್ಲೇಬೇಕು. ಹಾಗೆ ನಮಸ್ತೆ ಸ್ನೇಹಿತರೆ, ಬೆಳಗಿನ ಮುಂಜಾನೆಯ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಹರ್ಷಿತ್ ಚಂದ್ರ.
ಏನ್ ಮಮ್ಮ, ಚೆನ್ನಾಗಿದ್ಯಾ?
ನಿಮ್ಮೆಲ್ಲರಿಗೂ ಹರ್ಷದ ಮಾತಿಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು Saturday early morning beautiful Mysuru weather ಅಲ್ಲಿ ನಾವೆಲ್ಲ ಹೋಗ್ತಾ ಇದೀವಿ ಒಂದು ಬೈಕ್ ರೈಡ್ಗೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಎಲ್ಲಿ ಹೋಗ್ತಾ ಇದೀವಿ ಅಂತ ಗೆಸ್ ಮಾಡಿ ನೋಡೋಣ.
ಇದು ಏನೋ ಗೊತ್ತಾಗ್ತಿಲ್ಲಪ್ಪ.
ಸೊ ಇವತ್ತಿನ ವ್ಲಾಗ್ ಬಂದು ನಮ್ ಬೈಕ್ ರೈಡ್. ನಾವೀಗ ಎಲ್ಲಿ ಹೋಗ್ತಾ ಇದೀವಿ, ನಮ್ಮ ರೂಟ್ ಹೇಗಿರುತ್ತೆ, ನಾವು ಮಧ್ಯದಲ್ಲಿ ಎಲ್ಲೆಲ್ಲಿ ಸ್ಟಾಪ್ ಮಾಡ್ತೀವಿ, ಆ ರೋಡ್ಸು, ಆ ಕರ್ವ್ಸು, ಬೈಕ್ ರೈಡು ಮತ್ತು ನಾವು ಹೋಗೋ ಜಾಗ ಕಂಪ್ಲೀಟ್ ಇನ್ ಡೀಟೇಲ್ ಬ್ಯೂಟಿಫುಲ್ ಆಗಿ ವ್ಲಾಗ್ ಅಲ್ಲಿ ತೋರಿಸ್ತೀವಿ. ಓಕೆ, ಬನ್ನಿ ಹಾಗಾದ್ರೆ ಈಗ bike.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this.
Hi, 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 hi.
ಸ್ನೇಹಿತರೆ, ಈಗ ನಾವು ಮೈಸೂರಿಂದ ಹೊರಟಿ ನಂಜನಗೂಡು ದಾಟಿ ಈಗ ಚಾಮರಾಜನಗರ ಕಡೆ ಹೋಗ್ತಾ ಇದೀವಿ. ಈಗ ನಾವು ಹೋಗ್ತಾ ಇರೋ ಜಾಗ ಬಂದು ಕೆ ಗುಡಿ ಅಂತ ಅನ್ಬಿಟ್ಟು. ಸೊ ಅಲ್ಲಿ ತುಂಬಾ ಮೌಂಟೇನ್ ಕರ್ವ್ಸ್ಗಳಿದೆ, ತುಂಬಾ ಬ್ಯೂಟಿಫುಲ್ ಸೀನರೀಸ್ಗಳಿದೆ. ಸ್ನೇಹಿತರೆ, ಮಧ್ಯದಲ್ಲಿ ಒಂದು ಪಿಟ್ ಸ್ಟಾಪ್ ತರ ನಾವು ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಬಂದಿದೆ. ಸೊ ರೈಲ್ವೆ ಸ್ಟಾಪ್ ನಿಂತಿದೀವಿ. ನೋಡೋಣ, ಟ್ರೈನ್ ಕಾಯ್ತಾ ಇದೀವಿ. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅಂತ ಟ್ರೈನ್ ಬರ್ತಾ ನೋಡೋಣ. ಚಿಕ್ಕ ವಯಸ್ಸಲ್ಲಿ ಈ ತರ ನಿಂತ್ಕೊಂಡು ಆ ಟ್ರೈನ್ ಹೋಗೋದ್ ನೋಡೋದೇ ಮಜಾ. ದೊಡ್ಡವರಾದ್ರೂ ಕೂಡ ಇನ್ನೂ ಕೂಡ ಟ್ರೈನ್ ಬಂತು ಅಂತಂದ್ರೆ ಆ ನೋಡೋದ್ ಮಜಾನೇ ಬೇರೆ.
ಬನ್ನಿ, ಇವಾಗ ಹೋಗೋಣ, ಮತ್ತೆ ರೈಡ್ ಕಂಟಿನ್ಯೂ ಮಾಡೋಣ.
ಕಳೆಯುತ್ತಿರುವ ಕಾಲದ ಒಳಗೆ, ಓಡುತ್ತಿರುವ ಸಮಯದ ನಡುವೆ, ಎಷ್ಟು ಬೇಗ ಕಾಲ ಕಳೆಯಿತು ಗೊತ್ತಾಗಲಿಲ್ಲ.
ಮಿನುಗುವ ತಾರೆಯ ಕಂಡು ವರ್ಷಗಳೇ ಆಯಿತು ಇಂದು, ಮತ್ತೆ ನಾ ಕಾಣುತ್ತಿರುವುದು ಕನಸೇನು ಅಲ್ಲ, ಮಾಯಾ ಲೋಕಕ್ಕೆ ನಾನೀಗ ಬಂದು.
ಹಾಯ್ ಸ್ನೇಹಿತರೆ, ಸೊ ಈಗ ಫಸ್ಟ್ ಬ್ರೇಕ್ ತಗೊಂಡಿದ್ದೀವಿ ಚಾಮರಾಜನಗರದಲ್ಲಿ. ನೆಕ್ಸ್ಟ್ ಇಲ್ಲಿಂದ ಇನ್ನೊಂದು 30 ಕಿಲೋಮೀಟರ್ಸ್ ಕೆ ಗುಡಿ ಅಂತ ಇದೆ, ಆ ಸ್ಪಾಟ್ಗೆ ಹೋಗ್ತಾ ಇದೀವಿ. ಈಗ ಚಾಮರಾಜನಗರದಲ್ಲಿ ಬ್ರೇಕ್ಫಾಸ್ಟ್ ಮಾಡಕ್ಕೆ ಅಂತ ಸ್ಟಾಪ್ ಮಾಡಿದೀವಿ. ಸ್ನೇಹಿತರೆ, ಇವತ್ತು ನಮ್ ರೈಡ್ಗೆ ನಾವು ಎರಡು ಬೈಕ್ ಯೂಸ್ ಮಾಡಿದೀವಿ. ಒಂದು ಬಂದು ನಮ್ದು ಟ್ರಯಂಫ್ ಸ್ಪೀಡ್ 400, ಇನ್ನೊಂದು ಬಂದು ಯಮಹಾದು ಏರಾಕ್ಸ್ ಅಂತ ಅನ್ಬಿಟ್ಟು ಹೊಸ ಮೊಪೆಟ್ ಇದು. ತುಂಬಾ 150 cc engine, super ಆಗಿದೆ ಗಾಡಿ. ಹೇಗಿದೆ ಅಂತ ಅಂದ್ಬಿಟ್ಟು ಅದ್ರ ಓನರ್ ನಮ್ ಜೊತೆ ಗಣೇಶ್ ಇದಾರೆ, ಅವ್ರನ್ನೇ ಕೇಳೋಣ.
ನಮಸ್ತೆ ಅಂಕಲ್ ಜಿ.
ಈ ಗಾಡಿ ವಿಶೇಷ ಏನು ಅಂದ್ರೆ, ಈ ಗಾಡಿಲಿ ಇರೋದು R15 engine. ಈ ಗಾಡಿ ಬಂದ್ಬಿಟ್ಟು ಗೇರ್ಲೆಸ್, ಕೀಲೆಸ್, ಎಲ್ಲ ಲೆಸ್ಸು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಗಾಡಿ ಓಡ್ಸಕ್ಕೆ ಸೇಮ್ ಬೈಕ್ ತರ ಇರುತ್ತೆ. ಡಬಲ್ಸ್. ನಾವಿಬ್ರು 70 kgs ಇದೀವಿ. ಅದ್ ಹಾಕೊಂಡು 100 ಟಚ್ ಮಾಡಿದೀವಿ ನಾವು. 120 ಹೋಗುತ್ತೆ, ಬಟ್ ಲೈಫ್ ರಿಸ್ಕ್. ಪಾಪ ಹಿಂದ್ಗಡೆ ಇರೋನ್ಗೆ ಹುಡುಗಿ ಇದ್ದಾಳೆ, ಮದ್ವೆ ಆಗ್ಬೇಕು ಅಂತ ಆಸೆ ಇದೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಆಸೆ ಇದೆ ಅದಕ್ಕೆ.
ಹಿಂದೆ ಕೂತ್ಕೊಂಡು ಹೆಂಗ್ ಅನ್ನಿಸ್ತಾ ಇದೆ ರೈಡ್ ಎಕ್ಸ್ಪೀರಿಯನ್ಸ್?
ಹೇಳಕ್ ಆಗಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ನಿಮ್ಗೆ ಏನ್ ಅನ್ನಿಸ್ತು ಬ್ರೋ?
ಸಖತ್ತಾಗಿತ್ತು. ನಾನು ಓಡಿಸ್ತಾ ಇದ್ದಿದ್ದಲ್ವ ಗಾಡಿ, ಅದಕ್ಕೆ. ಹಿಂದೆ ಯಾವ್ದಾರ ಒಂದ್ ಹುಡುಗಿ ಇದೀರಿ, ಇನ್ನೂ ಚೆನ್ನಾಗಿರೋದು.
ಏನಣ್ಣ?
ಹಿಂದೆ ಯಾವ್ದಾರ ಒಂದ್ ಹುಡುಗಿ ಇದೀರಿ, ಇನ್ನೂ ಚೆನ್ನಾಗಿರೋದು.
ಏ, ನಮ್ಮ ಹತ್ರ ಹೆಣ್ ಡ್ರೈವರ್ಸ್ ಇರಲ್ಲ, ಮೂರ್ ಜನ ಬರೀ ಗನ್ ಡ್ರೈವರ್ಸ್. ಏ, ಮುಂದೆ ಬರ್ರ, ಮುಂದೆ ಬರ್ರ.
ಚಾಮರಾಜನಗರದಲ್ಲಿ ಈಗ ಶಾರ್ಟ್ ಬ್ರೇಕ್ ತಗೊಳ್ತಾ ಇದೀವಿ. ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ಕೊಂಡು ಒಂದು. It is very important, ನೀವು ಲಾಂಗ್ ಜರ್ನಿ ಹೋಗ್ಬೇಕಾದ್ರೆ ಎವ್ರಿ 60 ಕಿಲೋಮೀಟರ್ಸ್ ಅಥವಾ ಒನ್ ಅವರ್ ಒಂದ್ಸಲಿ ಒಂದು ಸ್ಮಾಲ್ ಬ್ರೇಕ್ ತಗೊಳ್ಳಿ, ಒಂದು ಸ್ವಲ್ಪ ರಿಲ್ಯಾಕ್ಸ್ಮೆಂಟ್ ಆಗುತ್ತೆ. ಸೊ ನಾವು ಕೂಡ ಈಗ ಅದೇ ಮಾಡ್ತಾ ಇದೀವಿ. Let's continue. ವಾಪಸ್ ನಮ್ ಜರ್ನಿ ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ಒಂದು ವಿಡಿಯೋ ಅಲ್ಲಿ ಏನಾರ ಒಂದು ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಸಿಕ್ತು ಅಂತಂದ್ರೆ ಆವಾಗ ಇನ್ನು ಬೈಕ್ ಬಗ್ಗೆ ಕಂಪ್ಲೀಟ್ ಆಗಿ ಇನ್ ಡೀಟೇಲ್ ನ ನಮ್ ಗಣೇಶ್ ಅವ್ರು ಹೇಳ್ತಾರೆ. Thank you.
ಪ್ರಪಂಚಕ್ಕೆ ಸೇರುವೆ ಇಂದು, ಇಂಥ ವಿಸ್ಮಯವ ಕಂಡಿಲ್ಲ ನಾ ಎಂದು. ಸ್ವರ್ಗದಂತೆ ಮಿನುಗುವ ಊರು, ಅಮೃತ ಕೂಡಿ ಹರಿಯುವ.
ಈಗ ನಾವು ಹೋಗ್ತಾ ಇದ್ದೀವಿ ಕೆ ಗುಡಿ ಎಂಟ್ರೆನ್ಸ್ಗೆ. ಸೊ ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ ಇಲ್ಲಿ. ಬೆಳಗ್ಗೆ ಮೈಸೂರಿಂದ ಹೊರಟು ಚಾಮರಾಜ್ ಮೂಲಕ ಬಂದು ಇವಾಗ ನಾವು ತಲುಪಿದೀವಿ ಕೆ ಗುಡಿ. ಇದು ಫಾರೆಸ್ಟ್ ರೀಜನ್. ಹೇಗೆ ನಮ್ಮ ಪಾರ್ಟ್ ಅಲ್ಲಿ ನಾಗರಹೊಳೆ ಇದೆ, ಅದೇ ತರನೇ ಕೆಗುಡಿ ಅನ್ಬೋದು. ಸೊ ಬರ್ತಾ ದಾರಿಲಿ ಜಿಂಕೆಗಳು ನೋಡಿದ್ವಿ, ಈಗ ಕಾಡ್ ಹಂದಿಗಳು ನೋಡಿದೀವಿ. ತುಂಬಾ ಚೆನ್ನಾಗಿದೆ. ಸೊ ಈ ಅಟ್ಮಾಸ್ಫಿಯರ್ ಒಳ್ಳೆ ಮಿಸ್ಟ್ ಆಗಿ, ಕೂಲ್ ಆಗಿ, ಬ್ರೀಸಿಂಗ್ ಆಗಿದೆ. ವೀಕೆಂಡ್ ವೀಕ್ ಪೂರ್ತಿ ಕಷ್ಟಪಟ್ಟು ಕೆಲಸ ಮಾಡಿದ್ರು ವೀಕೆಂಡ್ ಅಂತೂ ತುಂಬಾ ರಿಲ್ಯಾಕ್ಸಿಂಗ್ ಆಗಿದೆ. ನೀವೇನಾದ್ರೂ ಈ ಕಡೆ ಸೈಡ್ ಇದ್ರೆ ಬನ್ನಿ, ಕೆ ಗುಡಿ, ಬ್ಯೂಟಿಫುಲ್ ರಿಸರ್ವ್ ಫಾರೆಸ್ಟ್.
ಇಲ್ಲಿ ನನ್ನ ಹುಡುಗ ತಡೆಯೋರು ಯಾರು? ಕುಣಿಯಲು ಸೇರಿತು ನನ್ನ ಜೊತೆ ಊರಿಗೆ ಊರು.
ಸ್ನೇಹಿತರೆ, ಈಗ ನಾವು ಬಂದಿದ್ದೀವಿ ಬಿಳಿಗಿರಿರಂಗನ ಬೆಟ್ಟ, which is also known as an BR Hills. ನೀವು ನೋಡ್ತಾ ಇರ್ಬೋದು ಎಷ್ಟು ಮಸ್ತ್ ಆಗಿದೆ ವೆದರ್ ಅಂತ. ಫುಲ್ ಕೋಲ್ಡ್ ಕೋಸಿ ಆಗಿದೆ, ತುಂಬಾ ಚಳಿ ಇದೆ, ಸ್ವಲ್ಪ ಅವಾಗ ಅವಾಗ ಸಿಬ್ರು ಬರ್ತಾ ಇದೆ. ನಾವು ಬರೋ ಆನ್ the ವೇಲಿ ಕೂಡ ಸ್ವಲ್ಪ ಮಳೆ ಇತ್ತು, but it is total worth. Weather ಅಂತೂ ಅಮೇಸಿಂಗ್ ಆಗಿದೆ. ನೀವು ಕೂಡ ಬನ್ನಿ BR hills.
చేసా ఎందుకు పుట్టిందో పుట్టింది ఏమో నువ్వంటే.
ಏಯ್, ಯಾಕೆ ಸರ್? ಏನು ಏನ್ ಮಾಡ್ತಾ ಇದೀಯಾ?
ಸ್ನೇಹಿತರೆ, ಬ್ಯೂಟಿಫುಲ್ ಬಿಳಿರಂಗನ ಬೆಟ್ಟ BR hills ನ ನೋಡ್ಕೊಂಡು ಆ ಮಿಸ್ಟ್ ಅಲ್ಲಿ ರೈಡ್ ಮಾಡ್ಕೊಂಡು ಈಗ ನಾವು ಬಂದಿದ್ದೀವಿ ಚುಕ್ಕಿಗೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವಾಟರ್ ಫಾಲ್ಸ್. ಸ್ನೇಹಿತರೆ, ನಿಮ್ಗೆ ಗೊತ್ತಾ, ಪೂರ್ತಿ ನಮ್ಮ ಇಡೀ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕದಲ್ಲಿರೋ falls one of the most beautiful falls ಅಂತ ಹೇಳ್ಬೋದು. ಇನ್ನು ನಮ್ಮ ಈ ಕಡೆ ಎಸ್ಪೆಷಲಿ ನಮ್ಮ ಸೌತ್ ಕಡೆ ಕರ್ನಾಟಕ ಅಂಡ್ ನಮ್ಮ ಸೌತ್ ರೀಜನ್ ಅಲ್ಲಿ ಇರೋಷ್ಟು ಬ್ಯೂಟಿಫುಲ್ ಫಾಲ್ಸ್ಗಳು ನಾರ್ತ್ ಅಲ್ಲಿ ಅಷ್ಟು ಇಲ್ಲ. ನಾರ್ತ್ ಅಲ್ಲಿ ಸುಮಾರು ಫಾಲ್ಸ್ ನೋಡಿದೀನಿ, ಬಟ್ ಎಲ್ಲದಕ್ಕಿಂತ ನನಗೆ ತುಂಬಾ ಖುಷಿ ಆಗಿರೋ ಫಾಲ್ಸ್ ಅಂತಂದ್ರೆ ನಮ್ಮ ಕರ್ನಾಟಕ, ನಮ್ಮ South India falls. I present you Bharachukki. ಸ್ನೇಹಿತರೆ, ತಮ್ಮನ್ ಮೀಟ್ ಮಾಡಿದ್ಮೇಲೆ ಅಣ್ಣನ್ ಮೀಟ್ ಮಾಡ್ಲೇಬೇಕು. ಹಾಗೆ ಭರಚುಕ್ಕಿಗೆ ಬಂದ್ಮೇಲೆ ಈ ಗಗನ ಚುಕ್ಕಿಗೆ ಬರ್ಲೇಬೇಕು. I present you our beautiful big Gagana Chukki.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಮತ್ತೆ ಆ ಕಡೆ ಸೈಡ್ ನೋಡ್ಬೋದು, ಅಲ್ಲಿ ಕರೆಂಟ್ ಪ್ರೊಡಕ್ಷನ್ ಕೂಡ ಇದೆ ಅನ್ಸುತ್ತೆ. ಫುಲ್ 360 ಡಿಗ್ರಿನೂ ಕೂಡ ಫುಲ್ ಗ್ರೀನರಿ ಇದೆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಸ್ನೇಹಿತರೆ, ಈ ಲಾಸ್ಟ್ ಗಗನ ಚುಕ್ಕಿಯೊಂದಿಗೆ ನಾವು ಇವತ್ತು ನಮ್ಮ ರೈಡ್ ನ ಕಂಪ್ಲೀಟ್ ಮಾಡ್ತಾ ಇದೀವಿ. ಗಗನ ಚುಕ್ಕಿ ಆದ್ಮೇಲೆ ಈಗ ನಾವು ವಾಪಸ್ ಮೈಸೂರಿಗೆ ಹೊರಡ್ತಾ ಇದೀವಿ. ಇವತ್ತು ಒಂದ್ ದಿನದಲ್ಲಿ ಆಲ್ಮೋಸ್ಟ್ ನಾವು 200+ ಕಿಲೋಮೀಟರ್ ರೈಡ್ ಮಾಡಿದೀವಿ.
Congratulation brother.
ತುಂಬಾ ಅದ್ಭುತ ಆಗಿತ್ತು ನಮ್ದು ಬೈಕ್ ಜರ್ನಿ. ಆರಾಮಾಗಿ ಎಂಜಾಯ್ ಮಾಡಿದ್ವಿ. ಇನ್ನು another in 1.5 hour ಅಲ್ಲಿ ಮೈಸೂರು ರೀಚ್ ಆಗಿ will be ending our ride.
ಸ್ನೇಹಿತರೆ, ಈಗ ಜಸ್ಟ್ ಮೈಸೂರಿಗೆ ಬಂದ್ವಿ. ಸೊ ನಮ್ಮ ರೈಡ್ ಕಂಪ್ಲೀಟ್ ಮಾಡಿದ್ವಿ. ಟೋಟಲ್ 260 ಕಿಲೋಮೀಟರ್ಸ್. ಬೆಳಗ್ಗೆ 9 ಗಂಟೆಯಿಂದ ಇವಾಗ ಸಂಜೆ 7:30ವರೆಗೂ ತುಂಬಾ ಪ್ಲೇಸಸ್ನ ಚೆನ್ನಾಗಿ ನೋಡಿದ್ವಿ, ಎಲ್ಲ ಕವರ್ ಮಾಡಿದ್ವಿ. ರೈಟ್, ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಬೈಕ್ ರೈಡಿಂಗ್ ಜೊತೆ ನಮ್ಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡಿದೀವಿ. ನಾವ್ ಎಲ್ಲೆಲ್ಲಿ ಹೋಗಿದೀವಿ, ಹೇಗೆ ಹೇಗೆ ನಮ್ ರೈಡಿಂಗ್ ಇತ್ತು ಅನ್ನೋದು ನಿಮ್ಗೆ ತೋರಿಸಿದೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಪ್ರೀತಿ ಹಂಚಿ. Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.